ಕಾಂಗ್ರೆಸ್ನವರು ಆಗ ರೇವಣ ಸಿದ್ದಪ್ಪ ಹೇಳ್ದಂಗೆ ಸಿದ್ದರಾಮಯ್ಯನವರಿಗೆ ಬೆಂಬಲ ಕೊಡೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ನೀತಿ ನಿರೂಪಣೆಯನ್ನೇ ಅರ್ಥ ಮಾಡ್ಕೊಳ್ಳದೆ ಇದ್ರೆ ಇದು ಆಗದ ಸುಲಭ ಅಲ್ಲ. ಆ ದೃಷ್ಟಿಕೋನದಲ್ಲಿ ಮಹಾ ಪ್ರಧಾನಮಂತ್ರಿಯಾಗಿ ಈ ಮಹಾನ್ ನಾಯಕನ ಜನ್ಮದಿನವನ್ನ ಆಚರಣೆ ಮಾಡ್ತಕ್ಕಂಥದ್ದು ನಿಜಕ್ಕೂ.
ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಕ ವಾಹನ, ಶರಣು ಸಿದ್ಧಿ ವಿನಾಯಕ.
ನಂತರ ಅವರು ಏನೇನು ಸಾಧನೆ ಮಾಡಿದ್ರು ತಮಗೆ ಗೊತ್ತಿದೆ. ಉಳುವವನೇ ಭೂಮಿ ಒಡೆಯ ಅಂತ ಮಾಡ್ತಕ್ಕಂಥ ದೇಶದಲ್ಲಿ, ಭಾರತ ದೇಶದಲ್ಲಿ ಪ್ರಥಮ ಮುಖ್ಯಮಂತ್ರಿ ದೇವರಾಜ ಅರಸು. ಇವತ್ತು ಸಾವಿರಾರು ಕುಟುಂಬಗಳು ಇವತ್ತು ಜೀವನ ಮಾಡಬೇಕಾದ್ರೆ ಉಳುವನೇ ಭೂಮಿ ಒಡೆಯ ಅಂತ ಮಾಡಿದ್ದಕ್ಕೋಸ್ಕರನೇ ಅವರು ಎಂತಹ ಕಾನೂನು ಮಾಡಿದಂದ್ರೆ, ಆ ಭೂಮಿಯನ್ನು ಕೊಟ್ಟ ಮೇಲೆ ಆ ಸಮಿತಿಯಲ್ಲಿ ತೀರ್ಮಾನ ಆದ್ರೆ ತಾಲೂಕು ಲೆವೆಲಲ್ಲಿ ಯಾವುದೇ ಕಾರಣದ ಹೈಕೋರ್ಟ್ಗೂ ಸಹ ಹೋಗಬೇಕು ಅಂತಹ ಕಾನೂನನ್ನು ಮಾಡಿ ಆ ಭೂಮಿ ಇಲ್ಲದ ವ್ಯಕ್ತಿಗಳಿಗೆ ಭೂಮಿ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರು. ಇಂಥ ಅದಕ್ಕೋಸ್ಕರನೇ ಸಾಮಾಜಿಕ ಅಧಿಕಾರ ಅಂತ, ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಯಾಕೆ ಕರೀತಾರೆ ಅಂದ್ರೆ ಬಡವರಿಗೋಸ್ಕರ ಕೆಲಸ ಮಾಡಿ, ಬಡವರಿಗೋಸ್ಕರ ಎಲ್ಲದು. ಇನ್ನೊಂದು ತಮಗೆಲ್ಲ ಗೊತ್ತಿದೆ, ಕಾಂಗ್ರೆಸ್ನವರು ಅರ್ಥ ಮಾಡ್ಕೋಬೇಕು, ಯಾವ ರಾಜಕೀಯ ಹಿನ್ನೆಲೆ ಇಲ್ದವರು, ರಾಜಕೀಯ ಗಂಧಗಾಳನೇ ಗೊತ್ತಿಲ್ಲದವರು, ಸಣ್ಣ ಪುಟ್ಟ ಜಾತಿಯವ್ರನ್ನ ಹುಡುಕ್ಕೊಂಬಂದು MLA ಮಾಡಿದ್ರು ಮತ್ತು ಮಂತ್ರಿ ಮಾಡಿದ್ರು. ನಮಗೆ ಗೊತ್ತು, ದೇವೇಂದ್ರ ಕಾಳಪ್ಪ ಅಂತ ಗೊತ್ತಲ್ಲ, ಅವರು ಅಗಸರು ಪೈಕಿ. ಆ ಗುಲ್ಬರ್ಗದಲ್ಲಿ ಅವರೆಲ್ಲ ಓಟಲ್ಲ ಸೇರಿ 500 ಓಟಿಲ್ಲ, ಅಂತಹ ಒಬ್ಬ ವ್ಯಕ್ತಿಯನ್ನ ಪ್ರಥಮ ಬಾರಿಗೆ ಅವರು MLA ಮಾಡಿ ಮಂತ್ರಿ ಮಾಡಿದ್ರು. ಇಂಥ ಅನೇಕ ಇವತ್ತೆಲ್ಲ ಏನ್ ಹೇಳ್ತಾ ಇದಾರೆ, ನಾವು ದೇವರಾಜ ಅರಸು ಅನುಯಾಯಿಗಳು, ನಾವು ದೇವರಾಜ ಕಟ್ಟ ಬೆಂಬಲಿಗಳು, ನಾವು ದೇವರಾಜ ಅರಸು ಅಭಿಮಾನಿಗಳು ಅಂತ ಹೇಳ್ತಾರಲ್ಲ, ಅವರು ಅಂತಹ ನಾಯಕರನ್ನು ಸೃಷ್ಟಿ ಮಾಡಿದ್ರು. ನಾಯಕರನ್ನು ಸೃಷ್ಟಿ ಮಾಡಿದ್ರು ಯಾರೋ? ದೇವರಾಜ ಅರಸು ಅವರು. ಈಗ ಬಹಳ ವ್ಯಸನದಿಂದ ಹೇಳ್ಬೇಕಾಗಿದೆ, ಆ ದೇವರಾಜ ಅರಸರಿಂದ ಯಾರು ನಾಯಕರಾಗಿ ಸೃಷ್ಟಿಯಾಗಿದ್ದಾರೆ ಅವರೆಲ್ಲ ಏನ್ ಮಾಡ್ತಾರಂದ್ರೆ, ಯಾರೋ ತಮಾಷೆ ಹೇಳ್ತಿದ್ರು, ಏನ್ ಮಾಡ್ತಾರೆ, ನಾಯಿ ಕರುಗಳನ್ನು ಸೃಷ್ಟಿ ಮಾಡ್ತಾರೆ. ನಾಯಕನಲ್ಲ, ನೋಡ್ರಿ ಗೊತ್ತಾಯ್ತಲ್ಲ, ನಾಯಿ ಕರುಗಳು ಅಂತವ್ರನ್ನ ಸೃಷ್ಟಿ ಮಾಡಿದ್ರು. ಅಂದ್ರೆ ಅವ್ರು ಬೆಳೆದ್ರು, ಇವ್ರನ್ನೆಲ್ಲ ನೆಲಕ್ಕೆ ತುಳಿದ್ರು.
ಬೆಳೆಯಕ್ ಬಿಡ್ತಾ ಇಲ್ಲ. ಈಗ ದೇವರಾಜ ಅರಸು ಯಾರ್ಯಾರಾದ್ರೂ ಅವರ ನಾಯಕತ್ವದಲ್ಲಿ ಯಾರು ಇವತ್ತು ಅಧಿಕಾರವನ್ನು ಅನುಭವಿಸ್ತಾ ಇದ್ದಾರೆ, ಅವರ ತತ್ವ ನಾವು ಬಹಳ ನಾಯಕರು ಅಂತ ಹೇಳ್ತಾರೆ. ಅವ್ರು ಯಾರು ಇವತ್ತು ಆ ಕೆಲಸವನ್ನು ಮಾಡ್ತಿಲ್ಲ ಅಂತಕ್ಕಂಥದ್ರ ಬಗ್ಗೆ ನಾನು ಎಲ್ಲಿ ಬೇಕಾದ್ರೂ ಹೇಳಿ, ಇದ್ರ ಬಗ್ಗೆ ಹೆದರಿಕೆ ಇಲ್ಲ. ಇದು ವಾಸ್ತವ ಅಂಶ. ಅರಸು ಅವರ ಗುಣವನ್ನು ನಾವು ಅರ್ಥ ಮಾಡಿಕೊಂಡು ಇಂಥ ಅನೇಕ ಜೀತ ಪದ್ಧತಿ ನಿಮಗೆ ಗೊತ್ತು. ಪ್ರತಿ ಊರಲ್ಲಿ ಯಾವ ದಲಿತರು ಪ್ರತಿ ಎಲ್ಲಿದ್ಯಪ್ಪ ಅಂದ್ರೆ ಅವ್ರ ಮನೆ ಸಂಬಳಕ್ಕಿದ್ದೀನಿ, ಇವ್ರ ಮನೆ ಸಂಬಳಕ್ಕಿದ್ದೀನಿ ಅಂತ ಹೇಳೋದು. ನಮ್ಮೂರಲ್ಲಿ ಉದಾಹರಣೆಗೆ ಶಿರಾ ತಾಲೂಕು ಮೊಸರು ರೋಟಿ ನಮ್ದು 50 ಮನೆ ಇರೋದು ನಮ್ಮವು. 50 ಮನೆಯಲ್ಲಿ 49 ಮನೆಯವರು ಜೀತಕ್ಕಿದ್ರು. 49 ಮನೆಯವರು, ಇನ್ನು ಒಂದು ಮನೆ ಮಾತ್ರ ಜೀತಕ್ಕಿರಲ್ಲ. ಅದು ನಮ್ಮ ತಂದೆಯವರು ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಇದ್ದಿದ್ರು, ಅವರೊಬ್ಬರು ನಮ್ಮನ್ನು ಯಾರು ಸಂಬಳಕ್ಕಿಟ್ಟಿರಲಿಲ್ಲ. 49 ಮನೆ ಜೀತಕ್ಕಿದ್ರು. ಇದು ಜಾರಿಗೆ ಬಂದ ತಕ್ಷಣ 49 ಮನೆಯವರು ಸ್ವಂತ ಎಲ್ಲರಿಗೂ ಜಮೀನಿತ್ತು, ನಾಲ್ಕು ನಾಲ್ಕಕ್ಕೆ ಅವರು ಉಳುಮೆ ಮಾಡ್ತಾರಲ್ಲ, ಅವರು ಉಳುಮೆ ಮಾಡ್ತಾರೆ, ಇದು ಬೀಳ್ ಬಿಟ್ಕೊಂಡಿದ್ರು ಅವಾಗ. ಆಗ ಸ್ವಂತ ಜಮೀನನ್ನ ಉಳುಮೆ ಮಾಡ್ತಕ್ಕಂಥ ಜೀತ ನಿರ್ಮೂಲ ಪದ್ಧತಿ ತಂದವರು ದೇವರಾಜ ಅರಸು. ಇನ್ನೊಂದು ನಿಮಗೆ ಗೊತ್ತು, ಕೆಲವು ಒಡವೆ ಪಡವೆ ಮತ್ತೊಂದು ಮಗದೊಂದು ಗಿರಿವಿ ಅಂಗಡಿಯಾಗಿಟ್ಟರು, ಗೊತ್ತಲ್ಲ ನಿಮ್ಗೆ? ಯಾಕಂದ್ರೆ ಗೊತ್ತಿದೆಯಾ, ಗಿರಿವಿ ಅಂಗಡಿಯಾಗಿಟ್ಟರು. ಅದನ್ನೆಲ್ಲದೂ ಕೂಡಲೇ ಬಿಡಿಸಿದವರು ದೇವರಾಜ ಅರಸು ಅವರ ಕಾಲ. ಇನ್ನೊಂದು ಶಿವ ರೇವಣಸಿದ್ದಪ್ಪ ಬಲವರ ಪದ್ಧತಿ ನಮ್ಮ ಬಸಲಿಂಗಪ್ಪ ಮೂಲಕ ತಂದಂಥದ್ದು ಮಹಾನ್ ಸಾಧನೆ. ಇಂಥ ಅನೇಕ ಜನಪರ, ಬಡವರ ಪರ, ಶೋಷಿತರ ಪರ ಮಾಡಿದಂಥ ಕೆಲಸ ದೇವರಾಜ ಅರಸು ಅವರು. ಅವ್ರದ್ದು ಇನ್ನೊಂದು ಹುಣಸೂರಲ್ಲಿ ಹೇಳ್ತೀನಿ, ನಾನು AU ಆಗಿದ್ದಾಗ ಪ್ರತಿ ಹಳ್ಳಿಗೆ ವಿಸಿಟ್ ಹೋದಾಗ ಸುಮ್ಮನೆ ಕೇಳ್ತಿದ್ದೆ, ಹೆಂಗೆ ದೇವರಾಜ ಅರಸು ಅವರು ಇಲ್ಲೇ ಬುದ್ಧಿಯವರೆಲ್ಲ ಕಲ್ಲಳ್ಳ್ಯಾರಲ್ಲ ಹೆಂಗೆ ಅಂತಂದ್ರೆ, ಅವ್ರು ಬಿಡು ಬುದ್ಧಿ, ಯಾವ ದ್ವೇಷದ ರಾಜಕಾರಣಿನೇ ಅಲ್ಲ, ದ್ವೇಷದ ರಾಜಕಾರಣಿ ಅಲ್ಲ, ಪ್ರತಿಯೊಬ್ಬರಿಗೂ ಸಹಾಯ ಮಾಡ್ತಿದ್ರು ಅಂತಕ್ಕಂಥದ್ದು ಆ ಜನ ಇರುತ್ತೆ. ಅವ್ರು ಹೇಳ್ತಿದ್ರು ಇನ್ನೊಂದು, ಅವ್ರು MLA ಆದಾಗ ಅವ್ರ ಹೊಲ ಇತ್ತು, ಹೊಲದಲ್ಲಿ ಗದ್ದೆಯಲ್ಲಿ ಉಳುಮೆ ಮಾಡಿ ಸಾಯಂಕಾಲನ ಮುಖ ತೊಳ್ಕೊಂಡು ಕಾಲು ತೊಳ್ಕೊಂಡು ತಾಲೂಕ್ ಆಫೀಸ್ಗೆ ಹೋಗಿ ತಹಸೀಲ್ದಾರ್ ಕಚೇರಿಯಲ್ಲಿ ಮೀಟಿಂಗ್ ಮಾಡ್ತಾರೆ. ಹಗಲೆಲ್ಲ ಉಳುಮೆ ಮಾಡೋದು, ಸಾಯಂಕಾಲ ಹೋಗಿ. ಇವತ್ತು ಯಾರಾದ್ರೂ ಶಾಸಕರ ಆ ಥರ ಮಾಡ್ತಾ ಇದಾರ? ಇಲ್ಲ, ಅವ್ರು ಆ ಥರ ಮಾಡ್ತಾರೆ. ಅಂತಹ ಆಮೇಲೆ ಅದ್ರ ಜೊತೆಗೆ ಈ ಎತ್ತಿನ ವ್ಯಾಪಾರ, ಒಳ್ಳೆ ಓರಿಗಳ ವ್ಯಾಪಾರವನ್ನ ವ್ಯಾಪಾರ ಮಾಡ್ತಿದ್ರು ಅವ್ರು. ಇಂಥ ಓರಿ ನೋಡಿದ ತಕ್ಷಣ ಇದು ಚೆನ್ನಾಗಿದೆ ಓರಿ ಅಂತ ಹೇಳ್ತಕ್ಕಂಥದ್ದು ಹೇಳಲ್ಲ ಜನ. ಆ ತರ ಬುದ್ಧಿಯವರು ನಮ್ಮ ಅಂತಂದವರು.
ಅಲ್ಲಿ ಹೆಚ್ಚು ಒಕ್ಕಲಿಗರು ಇರ್ತಾರೆ, ಅವರೇ ಹೇಳೋರು ಇಂಥವ್ರು ನಮ್ಮ ಬುದ್ಧಿಯವರು. ಆಮೇಲೆ ಇನ್ನೊಂದ್ಸರಿ ಅಲ್ಲಿ ಕೊತ್ತೆಗಾಲ ಅಂತ ಊರಿದೆ, ಆ ಊರಿಗೆ ಹೋಯ್ತು. ಆ ಊರಲ್ಲಿ ಒಬ್ಬ ಒಳ್ಳೆ ಲೀಡರ್ ದೇವರ್ಸೇಗೌಡ ಅಂತ, ದೇವರಾಜ ಅರಸರ ಕಟ್ಟ ವಿರೋಧಿಯವರು, ಕಟ್ಟ ವಿರೋಧಿ. ಅವ್ರಿಗೆ ಕೊತ್ತೆಗಾಲಕ್ಕೆ ಒಂದ್ಸರಿನ ದೇವರಾಜ ಅರಸು ಮುಖ್ಯಮಂತ್ರಿ ಆದಾಗ ಗ್ರಾಮ ಸಂದರ್ಶನಕ್ಕೆ ಹೋಗ್ತಿದ್ರಂತೆ ಮುಖ್ಯಮಂತ್ರಿ ಆದಾಗ. ಆ ಕೊತ್ತೆಗಾಲ ಮಾರ್ಗ ಹೋಗ್ತಾರೆ ಅಂತ ವಿಚಾರ ಗೊತ್ತಾಗಿ ದೇವರಾಜೇಗೌಡರು ಅದೇ ಉಣಿಸು ಕೊಟ್ಬಿಟ್ರೆ, ಏ ಅವ್ನು ಬತ್ತಗಡ ಮನಸ್ಸು ನಾನು ಇರೋದಿಲ್ಲ ಅಂತಂದು ಅದೇ ಊರಿಗೆ ಜನ ಎಲ್ಲ ಹೋಗ್ತಾರೆ, ಬುದ್ಧ ಬಂದ್ರೆ ನಾನು ಇರೋದಿಲ್ಲ ಅಂತ ಅಲ್ಲಿ ಹೋದ್ರು. ತಿರ್ಗ ಹೋದಾಗ ಸೀದಾ ದೇವರ್ಸೇಗೌಡರು ಮನೆಗೆ ಹೋಗಿ ಅವ್ರ ಮನೆಯ ಎಲ್ಲಮ್ಮ ನಿಮ್ಮ ಸಿಂಗ್ಲಿ ಕಾ ಅಂದ್ರು. ಅಯ್ಯಮ್ಮ ಹೇಳಿತ್ತು, ಅಯ್ಯಮ್ಮ ಕೇಳಿತ್ತು, ಅಯ್ಯ ಮನೆ ಕೇಳಿದ್ದೆ ಇದೆಲ್ಲ ಅಂದ್ರಂತಲ್ಲ ಇನ್ನೊಂದು ಅಯ್ಯಮ್ಮ ಎಲ್ಲಮ್ಮ ನಿಮ್ಮ ಸಿಂಗ್ಲಿ ಕಾ ಅಂದ್ರು. ಆ ಬುದ್ಧರಾಣಿ ಬರ್ತೀರ ಅಂತ ಹೇಳಿ ಮುನ್ಸು ಹೋಗಿ ಅವ್ರೆ. ಏ ಏನ್ ಮಾಡಿ ತಗೊಂಬರಮ್ಮ. ಆಗ ಹುಳ್ಳಿಕಾಳು ಕಟ್ ಸಾರು ಮುದ್ದೆ ಬೆಣ್ಣೆ ಇಲ್ಲ ನಮ್ಮ ಚಾಪೆ ಹಾಕೊಂಡು ಕುತ್ಕೊಂಡು ಊಟ ಮಾಡಿ ಉಳಿದವರೆಲ್ಲ ಮುಂದೆ ನೀವು ನಡೀರಿ ಅಂತ ಹೇಳಿ. ಅದು ಮುಖ್ಯಮಂತ್ರಿ. ಅಂತಹ ಸರಳ ಸಜ್ಜನಿಕೆ ದ್ವೇಷರಹಿತವಾದ ರಾಜಕಾರಣಿ ದೇವರಾಜ ಅರಸು ಅವರು ನಮಗೆ ಬಿಟ್ಕೊಡ್ತಾ ಇದ್ದಾರೆ. ಇದನ್ನ ಕಾಂಗ್ರೆಸ್ ಪಕ್ಷದವರು ಅರ್ಥ ಮಾಡ್ಕೋಬೇಕಾಗಿದೆ. ಅದರ ಪ್ರಕಾರ ಸಿದ್ದರಾಮಯ್ಯನವರು ದಲಿತರ ಪರ, ಶೋಷಿತರ ಪರ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗೆ ಬಿಜೆಪಿಯವರು ಮಾಡ್ತಕ್ಕಂಥ ಜೆಡಿಎಸ್ನವರು ಬಿಜೆಪಿಯರ ಹುನ್ನಾರ ನಮಗೆಲ್ಲ ಸಾಕಷ್ಟು ಅರ್ಥ ಆಗಿದೆ. ಈಗ ನಿನ್ನೆ ನ್ಯಾಯವಾದಿ ಮೋಹನ್ ಸಿಂಗ್ ಬಾನಿ ವಾದ ಮಾಡಿದ್ರು ನೋಡಿ, ಏನೇನು ಉರುಳಿಲ್ಲ ಅದರಲ್ಲಿ, ಏನೇನು ಉರುಳಿಲ್ಲ, ಆದ್ರೆ ಇದು ಅನುಮತಿ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಆಮೇಲೆ ಅವರು ಅದು ಪ್ರಸ್ತಾಪ ಮಾಡಿದ್ದಾರೆ. 12 ಪ್ರಕರಣಗಳು ಕೊಟ್ಟಿದೆ ರಾಜ್ಯಪಾಲರಿಗೆ. 12 ಜೊಲ್ಲೆ ಅವರದಾಗಿರ್ಬೋದು, ನಿರಾಣಿದಾಗಿರ್ಬೋದು, ಕುಮಾರಸ್ವಾಮಿದಾಗಿರ್ಬೋದು, ಜನಾರ್ದನ ರೆಡ್ಡಿದಾಗಿರ್ಬೋದು, ಅಂತ 12 ಪ್ರಕರಣ ಕೊಟ್ಟರು. ಇನ್ನೊಬ್ಬರಿಗೂ ಒಂದೂ ಇತ್ಯರ್ಥ ಆಗದೆ ಇಲ್ಲ. ಸಿದ್ದರಾಮಯ್ಯದ ಒಂದು ಪ್ರಕರಣ ಬೆಳಗ್ಗೆ ಮಧ್ಯಾಹ್ನ ಕೊಟ್ಟದ್ದು, ರಾತ್ರಿ 10 ಗಂಟೆಗೆ ನೋಟಿಸ್ ಕೊಡ್ತಕ್ಕಂಥ ವ್ಯವಸ್ಥೆ ಆಗಿದೆ. ಇದು ಕಾನೂನು ಬಾಹಿರ ಆಗಿರ್ತಕ್ಕಂಥದ್ದನ್ನ ಮುನ್ಸಿಪಲ್ ಹೇಳಿದ್ರು. ಅದೇ ಅವ್ರ ಪರವಾಗಿಲ್ಲ, ನಾನು ಪೇಪರ್ನಲ್ಲಿ ನೋಡಿದೆ, ಲೈವ್ ನೋಡಿದೆ. ಆ ಇರ್ತಕ್ಕಂಥ ಲಾಯರು ಸೆಂಟ್ರಲ್ ಗೌರ್ಮೆಂಟ್ ಇಂದ ಬಂದವರು, ಹೆಸರೇನು ಮೆಹ್ತಾ ಅಂತ, ಅವ್ರು ಹೇಳಿದ್ರೆ ಯಾವ ಪ್ರಕರಣ ಇಲ್ಲ ಅಲ್ಲಿ, ಎಲ್ಲವೂ ಇತ್ಯರ್ಥ ಆಗಿದೆ. ಇದಕ್ಕಿಂತೂ ಸುಳ್ಳು ಬೇಕಾ ಇವತ್ತು? ಸಣ್ಣ ಮಗು ಹೇಳಿದ್ರು ಅರ್ಥ ಆಗುತ್ತೆ ಈ ಪ್ರಕರಣ ಸುಳ್ಳು ಹೇಳ್ತಾ ಇದ್ದಾರೆ ಅಂತ. ಇತ್ಯರ್ಥಗಳೇ ಇಲ್ಲ ಅಂತ ಒಬ್ಬ ಅಡ್ವೊಕೇಟ್ ಜನರಲ್ ಹೇಳ್ತಾ ಇದ್ದಾನೆ, ಕೇಂದ್ರ ಸರ್ಕಾರದ ಯಾವ ಪ್ರಕರಣ ಇಲ್ಲ ಅಂತ. ಇದು ಅಳಬೇಕು, ನಗಬೇಕು. ಅದರಿಂದ ನಮ್ಮ ಕಾಂಗ್ರೆಸ್ನವರು ಬಹಳ ಎಚ್ಚರಿಕೆಯಿಂದ ನಡೀಬೇಕು.
ಬಿಜೆಪಿ ಸರ್ಕಾರದಲ್ಲಿ ಇಲ್ಲಿರ್ತಕ್ಕಂಥ ಬಿಜೆಪಿ ಆಗಿರ್ಬೋದು, JDSನವರಾಗಿರ್ಬೋದು, ಇಂಥ ಷಡ್ಯಂತ್ರವನ್ನು ಹೂಡ್ತಾರೆ. ಆ ಷಡ್ಯಂತ್ರಕ್ಕೆ ನಾವು ಕಟಿಬದ್ಧವಾಗಿ ನಿಂತುಕೊಂಡು ಜನರ ಪರವಾಗಿ, ಶೋಷಿತರ ಪರವಾಗಿ ನಿಂತ್ಕೊಂಡಾಗ ಕಾಂಗ್ರೆಸ್ ಪಕ್ಷಕ್ಕೆ ಉಳಿಗಾಲ ಇರುತ್ತೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡಿಕೊಂಡು ಆ ದಿಕ್ಕಿನಲ್ಲಿ ನಾವು ಯೋಚನೆ ಮಾಡೋಣ. ಶೋಷಿತರ ಪರವಾಗಿರೋಣ. ದೇವರಾಜ ಅರಸು ಅವರು ರಾಜೀವ್ ಗಾಂಧಿ ಅವರ ತತ್ವ ಸಿದ್ಧಾಂತವನ್ನ, ಇಂದಿರಾ ಗಾಂಧಿ ಅವರು ಕೊಟ್ಟಂತಹ ಆಯ್ಕೆಯನ್ನ ಈಗ ಸಿದ್ದರಾಮಯ್ಯನವರು ಏನು ಬಡವರು ಪರವಾಗಿ ಕೊಟ್ಟಿದ್ದಾರೆ, 5 ಗ್ಯಾರಂಟಿಗಳು, ಅದು ಮನೆ ಮನೆಗೆ ತಲುಪ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಪ್ರಚಾರ ಮಾಡಬೇಕು. 5 ಗ್ಯಾರಂಟಿಗಳಿಂದ ಬಡವರಿಗೆ ಅನುಕೂಲ ಆಗಿದೆ. ಕೆಲವೊಂದು ನಮ್ಮ ಸರ್ಕಾರವನ್ನು ತಪ್ಪು ಮಾಡಿದೆ, ಎಲ್ಲರಿಗೂ ಕೊಟ್ಟಿದ್ದಾರೆ, ನಿನಗೂ ಫ್ರೀ ನನಗೂ ಫ್ರೀ ಅಂತ ಕೊಟ್ಬಿಟ್ಟು ಆ ನನಗೂ ಫ್ರೀ ಅಂತ ತಗೊಂಡನು ಇವತ್ತು ಅವರೆಲ್ಲ ಈ ಪಕ್ಷವನ್ನ ಟೀಕೆ ಮಾಡ್ತಕ್ಕಂಥದ್ದು, ಈ ಕಾರ್ಯಕ್ರಮವನ್ನ ಟೀಕೆ ಮಾಡ್ತಕ್ಕಂಥದ್ದು, ಈ ಪಕ್ಷಕ್ಕೆ ವೋಟ್ ಹಾಕ್ತಾ ಇರ್ತಕ್ಕಂಥ ವ್ಯವಸ್ಥೆ ಇದೆ. ಅದನ್ನ ನಿಜವಾದ ಫಲಾನುಭವಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಆಗಲಿ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಆ ದೃಷ್ಟಿಕೋನದಲ್ಲಿ ಮಾಡಿದಾಗ ಸಾಧ್ಯ ಆಗುತ್ತೆ. ಮತ್ತೆ 29ರವರೆಗೂ ಹೋಗಿರೋದ್ರಿಂದ ನಾಳೆ ಕಾರ್ಯಕ್ರಮ ಮುಂದೂಡಿರ್ಬೋದು ಅಂತ ಭಾವಿಸಿದ್ದೆ, ಮುಂದೂಡಿರ್ಬೋದು. ಮತ್ತೆ ಏನಾದ್ರೂ ಒಂದು ಅವಕಾಶ ಆದ್ರೆ ನಾವು ಕಟಿಬದ್ಧವಾಗಿ ಎಲ್ಲರೂ ಕಾಯವಾಚ ಮನಸ್ಸ. ಇವತ್ತು ನೋಡ್ರಿ, ಇವತ್ತಿರ್ಬೋದು, ನಾಳೆ ಹೋಗ್ಬೋದು. ಹುಟ್ಟು ಆಕಸ್ಮಿಕ, ಸಾವು ಅನಿವಾರ್ಯ. ನಾವು ಏನ್ ಮಾಡ್ತೀವಿ, ನಾವ್ ಏನ್ ಕೊಡುಗೆ ಕೊಟ್ಟಿದ್ದೀವಿ, ನಾವೇನು ಸಹಾಯ ಮಾಡಿದ್ವಿ, ಅದೇ ಇವತ್ತು ಉಳಿತಕ್ಕಂಥದ್ದು. ದ್ವೇಷ ರಾಜಕಾರಣ ಬಿಟ್ಟು ಬಿಜೆಪಿ JDSನಲ್ಲಿ ಹೇಳಿ, ದ್ವೇಷ ರಾಜಕಾರಣ ಬಿಡಿ, ಸುಳ್ಳು ಹೇಳೋದನ್ನ ಬಿಡಿ, ನಿಜವಾದ ಶೋಷಿತ ವರ್ಗಕ್ಕೆ ಆಗ್ತಕ್ಕಂಥ ಸಹಾಯವನ್ನು ನೆನೆಯಿರಿ ಅಂತ ಹೇಳೋದಕ್ಕೆ ನಾವು ಹೆಚ್ಚು ಪ್ರಚಾರ ಮಾಡಬೇಕು, ಧೈರ್ಯದಿಂದ ಹೇಳಬೇಕು. ಅದನ್ನ ಅವರ ಸುಳ್ಳನ್ನ ಖಂಡಿಸ್ತಕ್ಕಂಥ ಮನೋಭಾವನೆ ನಮ್ಮೆಲ್ಲ ಕಾಂಗ್ರೆಸ್ಸರಿಗೆ ಬರ್ತಕ್ಕಂಥ ವ್ಯವಸ್ಥೆ ಆಗಲಿ, ಅವರ ಆತ್ಮಕ್ಕೂ ಶಾಂತಿ ದೊರಕಲಿ, ಅವರ ತತ್ವ ಸಿದ್ಧಾಂತವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂತ ಹೇಳ್ತಾ ಈ ದಿವಸ ನನ್ನನ್ನು ಇಲ್ಲಿ ಕರೆಸಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಜಿಲ್ಲಾ ಕಾಂಗ್ರೆಸ್ ಮತ್ತು ಹಿಂದುಳಿದ ವಿಭಾಗಕ್ಕೆ ನಮನವನ್ನು ಸಲ್ಲಿಸ್ತಾ, ನಾನು ಬಹಳ ಸಂತೋಷ. ಅನಿಲ್ ಅವರು ಒಳ್ಳೆಯ ಫೋಟೋವನ್ನು ತಯಾರು ಮಾಡಿದ್ರು. ಅರಸುದು ಮತ್ತು ರಾಜೀವ್ ಗಾಂಧಿ ಉದ್ದಂದು ಆ ಫೋಟೋ ಇರಲಿಲ್ಲ, ಬಹಳ ಅದ್ಭುತವಾದ ಫೋಟೋ, ಬಹಳ ಖುಷಿ ಆಯ್ತು ನನಗೆ. ನಮ್ಮ ಇವ್ರಿಗೆ ಹೇಳ್ತೀನಿ, ರೇವಣ ಸಿದ್ದಪ್ಪರಿಗೆ ಬಹಳ ಒಳ್ಳೆ ಫೋಟೋವನ್ನು ಹಾಕಿದ್ದಾರೆ ಅಂತ. ಅಂತ ವ್ಯವಸ್ಥೆ ಇದ್ದಾಗ ಆಗ ನಿಮ್ಮಲ್ಲಿ ಆ ಫೋಟೋ ಒಂದಿದ್ರೆ ಅವರ ತತ್ವವನ್ನು ಸಿದ್ಧಾಂತ ಅಳವಡಿಸ್ತಕ್ಕಂಥ ವ್ಯವಸ್ಥೆ ಅನಿಲ್ ಅವ್ರಿಗೂ ಬರಲಿ, ಹೋರಾಟ ಮಾಡ್ತಕ್ಕಂಥ ಸಿಗ್ಲಿ. ಯಾಕಂದ್ರೆ ಒಬ್ಬ ಶಿಕ್ಷಕರ ಮಗ ಅಂತ ಗೊತ್ತಾಯ್ತು. ಶಿಕ್ಷಕರ ಮಕ್ಕಳಿಗೆ ಸಾಮಾನ್ಯರು 100ಕ್ಕೆ 80 ಭಾಗ ಸುಳ್ಳು ಹೇಳಕ್ ಬರಲ್ಲ.
ಸನ್ನಿವೇಶಗಳು ಸತ್ಯವಾದ ಸನ್ನಿವೇಶ ಒಂದು 20 ಭಾಗ ಏನೋ ಒಂದು ಸುಳ್ಳು ಹೇಳಿದ್ರು ಏನೋ ತಾವು ಊಟ ಮನೋಭಾವನೆ ಬರೋದು 20%, ಇನ್ನು 80% ಶಿಕ್ಷಕರಿಗೆ ಮಕ್ಕಳಿಗೆ ಬರೋದಿಲ್ಲ. ಆ ದೃಷ್ಟಿಯಿಂದ ಒಳ್ಳೆಯದಾಗಲಿ, ನಿಮಗೆ ಉಜ್ವಲ ಭವಿಷ್ಯ ದೊರೆಯಲಿ ಅಂತ ಹಾರೈಸಿ, ದೇವರಾಜ ಅರಸು ತತ್ವ, ರಾಜೀವ್ ಗಾಂಧಿಯವರ ನೀತಿ ನಿರೂಪಣೆ ನಿಮ್ಮಲ್ಲಿ ಮೈಗೂಡಿಸಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.
ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಯಾವತ್ತೂ ಕಾಂಗ್ರೆಸ್ಸಿನ ಅಭಿಮಾನಿಗಳೇ, ಈಗಾಗಲೇ ದೇವರಾಜ ಅರಸು ಮತ್ತು ದಿವಂಗತ ರಾಜೀವ್ ಗಾಂಧಿ ಅವರ ಬಗ್ಗೆ ಸಾಕಷ್ಟು ಜನ ನಮ್ಮ ರೇವಣಸಿದ್ದಯ್ಯನವರಿರ್ಬೋದು, ಕೆಂಚಮಾರಯ್ಯನವರು, ಚಂದ್ರಶೇಖರ್ ಗೌಡರು, ಕುರಿದ ಹಾಲಪ್ಪನವರು ಎಲ್ಲ ಮಾತಾಡಿದ್ದಾರೆ. ನಾನಾದರೂ ಈ ಬಗ್ಗೆ ಮಾತಾಡೋಕ್ಕೇನು ಅಷ್ಟೊಂದು ಈ ಸಮಯ ಅಲ್ಲ ಅನ್ನಿಸ್ತದೆ. ಈಗ ಅವ್ರ ಬಗ್ಗೆ ಎಷ್ಟೇ ಹೇಳಿದ್ರು ಸಾಲದು. ನಾವು ಅವರು ಹಾಕಿಕೊಟ್ಟಂತಹ ದಾರಿಯಲ್ಲಿ ಅವರು ಏನು ಈ ಸಮಾಜಕ್ಕೆ ಬಿಟ್ಟುಕೊಟ್ಟಿದ್ದಾರೆ, ಅವರ ಕೊಡುಗೆ ಏನು, ಉಳುವನೇ ಭೂಮಿಯ ಒಡೆಯ, ಆ ಕಾರ್ಯಕ್ರಮ ಅವತ್ತು ಕಂದಾಯ ಮಂತ್ರಿಯಾಗಿ ಕೃಷ್ಣಾಷ್ಟೇಗೌಡರಿದ್ರು. ಅದು ಅತ್ಯಂತ, ಯಾಕೆಂದ್ರೆ ಕೆಂಚಮಾರಯ್ಯವರು ಅದ್ರ ಬಗ್ಗೆ ಹೇಳಿದರು. ಉಳುವನೇ ಭೂಮಿಯ ಒಡೆಯ ಒಂದು ಕಾನೂನು ತಂದಾಗ ಯಾರ್ಯಾರ ಭೂಮಿ ಯಾರು ಉಳುಮೆ ಮಾಡ್ತಿದ್ರೋ ಅವರು ಇವತ್ತು ಅವರ ಮಕ್ಕಳು ಮೊಮ್ಮಕ್ಕಳು ಇವತ್ತು ಆ ಭೂಮಿಯಲ್ಲಿ ಇವತ್ತು ಜೀವನ ಮಾಡೋಕ್ಕೆ ಅನುಕೂಲ ಆಗಿದೆ. ಅದರಿಂದ ಎಷ್ಟೋ ಮೇಲ್ವರ್ಗದ ಯಾವ ಭೂಮಿ ಒಡೆಯರಾಯಿದ್ರು ಅವರೆಲ್ಲ ನಮಗೆ ಇವತ್ತು ಸಹ ಕಾಂಗ್ರೆಸ್ ವಿರೋಧವಾದ ಓಟೆ ಆಗ್ತಾ ಇದೆ, ಅದು ನಮಗೆ ಗೊತ್ತಿದೆ. ಆದ್ರಿಂದ ನಾವು ಯಾವ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಇಂದಿರಾ ಗಾಂಧಿಯಿಂದ ಹಿಡಿದು ರಾಜೀವ್ ಗಾಂಧಿಯವರು, ನಾವು ಈ ಕಾಂಗ್ರೆಸ್ ಸರ್ಕಾರ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ಕಡುಬಡವರಿಗೆ ಸಹಾಯ ಮಾಡಿದ್ರು. ಆ ಒಂದು ಸಹಾಯವನ್ನು ನೆನಪಿನಲ್ಲಿಟ್ಕೊಂಡು ನಮ್ಮ ಮಕ್ಕಳು ಸಹ ನಾವು ಹೇಳ್ಬೇಕಾಗುತ್ತೆ, ನಾವು ಕಾಂಗ್ರೆಸ್ ಏನಕ್ಕೆ ನಾವು ಅವ್ರ ಜೊತೆಗಿರ್ಬೇಕಾಗುತ್ತೆ, ಕಾಂಗ್ರೆಸ್ನ ನಾವು ಸಾಕಿ ಸಲುಬೇಕಾಗುತ್ತೆ, ಕಾಂಗ್ರೆಸ್ ಪಕ್ಷವನ್ನು ಕಟ್ಟಬೇಕಾಗುತ್ತೆ, ನಾವು ಕಾಂಗ್ರೆಸ್ನಲ್ಲೇ ಇರಬೇಕಾಗುತ್ತೆ ಅನ್ನೋದನ್ನ ನಮ್ಮ ಕುಟುಂಬದ ಎಲ್ಲ ಪ್ರತಿಯೊಬ್ಬ ಸದಸ್ಯರು ನಾವು ಹೇಳ್ಕೊಬರ್ಬೇಕಾಗುತ್ತೆ. ಯಾಕೆಂದ್ರೆ ಒಂದು ಮನೆಗಾಗಲೇ ಮೂರು ಪಾರ್ಟಿ ಆಗ್ತದೆ. ಮಗ ಒಂದು ಓಟ್ ಹಾಕಿದ್ರೆ, ಹೆಂಡತಿ ಒಂದು ಓಟ್ ಹಾಕ್ತಾರೆ, ಗಂಡ ಒಂದು ಥರ ಓಟ್ ಹಾಕ್ತಾರೆ. ಇವತ್ತು ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ನಾವು ಕನಿಷ್ಠ ಪಕ್ಷ 15 ಸೀಟ್ ತಗೊಂತೀವಿ ಲೋಕಸಭೆಯಲ್ಲಿ, ಕನಿಷ್ಠ ಪಕ್ಷ ಅಂತ ಅಂದಾಜನ್ನು ಮಾಡಲಾಗಿತ್ತು. ಯಾಕೆಂದ್ರೆ 5 ಗ್ಯಾರಂಟಿಗಳು ಪ್ರಬಲವಾಗಿ ಕೆಲಸ ಮಾಡಿದ್ರು. ಪ್ರತಿಯೊಬ್ಬರಿಗೂ ಮಹಿಳೆಯರಿಗೂ ಗೃಹಲಕ್ಷ್ಮಿ ಹೌದು, ಶಕ್ತಿ ಯೋಜನೆ, ಯುವ ನಿಧಿ, ಎಂತೆಂಥ ಕಾರ್ಯಕ್ರಮಗಳು ಕೊಟ್ಟಿದ್ರು.
ಅದು ಯಾಕೆಂತಂದ್ರೆ ಇಂಥ ಕಾರ್ಯಕ್ರಮಗಳು ಯಾವ ಸರ್ಕಾರ ಯಾವ ಪಕ್ಷನೂ ಕೊಟ್ಟಿರಲಿಲ್ಲ. ಇಂಥ ಕಾರ್ಯಕ್ರಮವನ್ನು ಕೊಟ್ಟಂತ ಸನ್ಮಾನ್ಯ ಶ್ರೀ ನಮ್ಮ ಕಾಂಗ್ರೆಸ್ನ ನಾಯಕರಾದಂತಹ ಸಿದ್ದರಾಮಯ್ಯನವರು ಇವತ್ತು ಅವ್ರನ್ನ ಯಾವ ಅವ್ರ ಮೇಲೆ ಏನೂ ಇದಿಲ್ಲ, ಅವ್ರ ಮೇಲೆ ಇವತ್ತು ಪ್ರಾಸಿಕ್ಯೂಷನ್ ತಂದು ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. BJP ಮತ್ತು JDSನ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು, HD Kumaraswamy ಅವ್ರದ್ದು ಈ ರಾಜ್ಯದಲ್ಲಿ ಸಾವಿರಾರು ಎಕರೆ ಈ ಬೇನಾಮಿ ಜಮೀನಿದೆ, ಲಕ್ಷಾಂತರ ಕೋಟಿ ಹಣ ಇದೆ. ಇವರೆಲ್ಲ ಕೇಸ್ಗಳು ನಡೀತಾ ಇದ್ದಾವೆ. ಇವನ್ನೆಲ್ಲ ಬದಿಗೊತ್ತಿ ಕೇಂದ್ರ ಸರ್ಕಾರದೊಡನೆ ದೇವೇಗೌಡರ ಕುಟುಂಬ ಸನ್ಮಾನ್ಯ ಶ್ರೀ ಮೋದಿಯವರ ಜೊತೆ ಕೈ ಜೋಡಿಸಿ ಇವತ್ತು ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರವನ್ನ ವಿಚಲಿತಗೊಳಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಜನರ ಮುಂದೆ ಅದು ಅಸಾಧ್ಯವಾದ ಮಾತು. ಆದ್ರಿಂದ ನಾವು ಎಚ್ಚೆತ್ತುಕೊಂಡು ಪ್ರತಿಯೊಂದು ಕ್ಷೇತ್ರದಲ್ಲೂ ಸಹ ಬಹಳ ಸಂಘಟಿತರಾಗಿ ನಮ್ಮ ಸಿದ್ದರಾಮಯ್ಯವರು, DK Shivakumar ಅವರ ಕೈಯನ್ನು ಬಲಪಡಿಸಬೇಕು ಅಂತ ಈ ಸಂದರ್ಭದಲ್ಲಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಕರೆಕ್ಟ್ ಅಲ್ಲಿ ಸುತ್ಕೊಂಡು ಅವ್ರ ಪಕ್ಕಕ್ಕೆ ಹೋಗಿ ಇವರು ಕೂತ್ಕೊಂಡು, ಈಗ ಯಾರಿಗೆ ಧಿಕ್ಕಾರ ಹೋಗ್ಬೇಕು? ಇವರೇ ಧಿಕ್ಕಾರ ಕೂತ ದೇವರಾಜ ಅರಸು ಸರ್ಕಾರಕ್ಕೆ ಧಿಕ್ಕಾರ. ಅಂದ್ರೆ ಈ ನೀರಿನ ಸಮಸ್ಯೆ ಬಗೆಹರಿಸೋದು ನನ್ನ ಕೈಲಿಲ್ಲ, ಅದು ಕೇಂದ್ರದ ಕೈಲಿ. ನಾವೆಲ್ಲ ಸೇರಿ ಕೇಂದ್ರದ ವಿರುದ್ಧ ಹೋರಾಟ ಮಾಡೋಣ ಅಂತ ಜನಗಳನ್ನ, ರೈತರನ್ನ ಹುರಿದುಂಬಿಸ. ಮತ್ತೆ ಕರ್ನಾಟಕಕ್ಕೆ ಏಕೀಕರಣ ಮಾಡಬೇಕು ಅಂತ ನವೆಂಬರ್ 1 ರಾಜ್ಯೋತ್ಸವ ಆಚರಿಸ್ತಿದ್ವಲ್ಲ, ಇಡೀ ಹಳೆ ಪ್ರಾಂತ್ಯ, ಮೈಸೂರು ಪ್ರಾಂತ್ಯ ನಮ್ದು, ದೇವೇಗೌಡರ ಕುಟುಂಬದ ಜಾಗ ಇದು, ಫುಲ್ ಎಲ್ಲ ನಮ್ದೇ. ಇದ್ ನೋಡಿದ್ರೆ ಫುಲ್ ಎಲ್ಲ ಇದು ನಮ್ದು, ಬೀದರ್ನವ್ರದ್ದು ಎಲ್ಲ ಬರೇ ಲಿಂಗಾಯತರು ಒಕ್ಕಲಿಗರದ್ದೇ, ನಮ್ದೇ ಸಾಂಪ್ರದಾಯ. ಆದ್ರೆ ಅವ್ರು ಹಂಗನ್ಲಿಲ್ಲ, ಇಡೀ ಕರ್ನಾಟಕವನ್ನ ಒಂದು ಭಾಗ ಮಾಡಿ ಕರ್ನಾಟಕದ ಏಕೀಕರಣ ಮಾಡಿ ನಾವು ಕನ್ನಡಿಗರು ಅಂತ ಒಂದು ಧ್ವಜ ತಂದು ಕೊಟ್ರಲ್ಲ, ಅದರಿಂದ ದೇವರಾಜ ಅರಸರವ್ರನ್ನ ಕರ್ನಾಟಕದ ಏಕೀಕರಣದ ಸೃಷ್ಟಿಕರ್ತ ಪಿತಾಮಹ ಅಂತ ಕರಿತೀವಿ ಅಲ್ವಾ? ಮತ್ತೆ ಇವರು ಬಡವರಿಗೆ, ದಲಿತರಿಗೆ, ಕೇವಲ ಹಿಂದುಳಿದ ವರ್ಗಗಳಿಗೆ ನಿಜವಾಗ್ಲೂ ಮುಖ್ಯಮಂತ್ರಿ ಆಗಿದ್ರ? ಇಡೀ ಜನಾಂಗದ ಕರ್ನಾಟಕಕ್ಕೆ ಮುಖ್ಯಮಂತ್ರಿ ಆಗಿದ್ದರು. ಆದರೆ ಅವರ ಹೃದಯ ಅಂತಕ್ಕಂಥದ್ದು ಬಡವರ ಪರವಾಗಿ, ಹಿಂದುಳಿದ ವರ್ಗದ ಪರವಾಗಿ ಅವರು ಇದ್ದಿದ್ರಿಂದ ಅವ್ರನ್ನ ಹಿಂದುಳಿದ ವರ್ಗಗಳ ಹರಿಕಾರ ಅಂತ ಹೇಳ್ತಾರೆ. ಅವರು ನಿಜವಾಗ್ಲೂ ಕುಸ್ತಿಪಟು. ಮೈಸೂರಿನಲ್ಲಿ ತೊಡೆ ತಟ್ಟಿ ಚಾಲೆಂಜ್ ಮಾಡಿದ್ರೆ ಹುಣಸೂರಿನಲ್ಲಿ ಅವರನ್ನ ಸೋಲಿಸುವಂತ ಗಂಡಸೇ ಇರಲಿಲ್ಲ. ಸ್ವಯಂ ಕುಸ್ತಿಪಟು.
ಅದರಿಂದ ಅವ್ರನ್ನ ಪೈಲ್ವಾನರು ಅಂತ ಕರಿತೀವಿ. ಇವತ್ತೂ ಕೂಡ ಅವರು ಒಂದೇ ಒಂದು ಚುಟ್ಟ ಸೇರಿಸಿ ಒಂದು ಹೊಗೆ ಕೆಳಗೆ ಬಿಟ್ಟು ಅಂದ್ರೆ ಒಬ್ಬ ಮಂತ್ರಿ ತಲೆ ಉರುಳ್ತಿತ್ತು. ಅವರ ಚುಟ್ಟ ಸೇರಿಸಿದ್ರೆ ಇನ್ನೊಬ್ಬ MLA ಉತ್ಪತ್ತಿ ಆಗ್ತಿದ್ದ. ಅಂತಹ ರಾಜಕೀಯ ಶಕ್ತಿ ಚಾಣಾಕ್ಷತನ ಇರೋದ್ರಿಂದಲೇ ಅವರು ಶ್ರೀಮತಿ ಇಂದಿರಾ ಗಾಂಧಿ ಅವರನ್ನು ಕರ್ಕೊಂಡು ಬಂದು ಮಂಗಳೂರಿಂದ MP ಮಾಡಿ ಡೆಲ್ಲಿ ಕಳಿಸಿ ಆ ಸರ್ಕಾರದ ಕಾಂಗ್ರೆಸ್ ವಿರುದ್ಧ ಯಾರು ಅನ್ಯಾಯಕ್ಕೆ ಕುತಂತ್ರಗಳು ಕೊಟ್ಟು ಹೋರಾಟ ಮಾಡ್ತಿದ್ರೋ, ದೇಶನ 30 ವರ್ಷಗಳ ಕಾಲ ಸ್ವತಂತ್ರನ ಉಳಿಸ್ಬೇಕಂತ ಹೋರಾಟವನ್ನು ಹೊಂಚು ಹಾಕಿದ್ರು, ಅಂಥವ್ರನ್ನ ಇಂದಿರಾ ಗಾಂಧಿ ಅವರು ಜೈಲ್ಗೆ ಹಾಕಿದ್ರು ತುರ್ತು ಪರಿಸ್ಥಿತಿ ತಿಂದು. ಇಲ್ಲಿ ಇವತ್ತು ನಾವು 75ನೇ ವರ್ಷದ ಸ್ವಾತಂತ್ರ್ಯೋತ್ಸವನ, 77ನೇ ವರ್ಷದ ಸ್ವಾತಂತ್ರ್ಯೋತ್ಸವನ, 78ನೇ ವರ್ಷದ ಸ್ವಾತಂತ್ರ್ಯವನ್ನು ನಾವು ಆಚರಿಸ್ತಿರ್ಲಿಲ್ಲ. ಸ್ವತಂತ್ರ ಭಾರತ ಅಂತ ಹೇಳಕ್ ಅವಕಾಶ ಇರ್ತಿರ್ಲಿಲ್ಲ. ದೇಶ ವಿಭಜನೆ ಆಗಿರ್ತಿತ್ತು. ಕಾಂಗ್ರೆಸ್ ಅಂತಕ್ಕಂಥದ್ದು 4 ಕಾಂಗ್ರೆಸ್ಗಳಾಗಿ ಬದುಕ್ತಿತ್ತು. ಒಂದು ವೇಳೆ ಟೈಮ್ ಆಗ್ತಾ ಇದೆ, ನಮ್ಮ ರಾಜೀವ್ ಗಾಂಧಿಯವರ ಪುಣ್ಯಸ್ಮರಣೆ ಎರಡೇ ನಿಮಿಷ ಹೇಳ್ತೀನಿ. ಇವರು ಯಾವತ್ತೂ ಕೂಡ ಸುಖವನ್ನ ಕಂಡವರಲ್ಲ. ಯಾಕೆ ಅಂದ್ರೆ ಇವರು ಹುಟ್ಟದಾಕ್ಕಿಂತ ಮುಂಚೆ ಅವ್ರ ತಂದೆ ಜೈಲಲ್ಲಿ, ಇವ್ರ ತಂದೆ ಜೈಲಲ್ಲಿದ್ರು, ಅವಾಗ ಇವ್ರ ಜನನ ಆಯ್ತು. ಮೋತಿಲಾಲ್ ನೆಹರು ಮತ್ತೆ ನೆಹರು ಅವ್ರ ಬಗ್ಗೆ ಹೇಳ್ತೀರಾ, ಆದ್ರೆ ಪಾರ್ಸಿ ಜನಾಂಗದಲ್ಲಿ ಫಿರೋಜ್ ಗಾಂಧಿ ಅಂದ್ರೆ ಪಾರ್ಸಿ ಜನಾಂಗ, ಅವ್ರು ಯಾವತ್ತೂ ಅಲ್ಪಸಂಖ್ಯಾತರಲ್ಲ. ಪಾರ್ಸಿ ಸತ್ಯವನ್ನು ತಿಳ್ಕೊಬೇಕು. ಅವರು ಮುಸ್ಲಿಮ್ಸ್ ಸಪೋರ್ಟ್ ಮಾಡ್ತಾರೆ ಇಂದಿರಾ ಗಾಂಧಿ ಅವರು ಅಂತ ಹೇಳಿ ಬೈತಾರೆ. ಇವತ್ತು ನಾವು QR ಕೇಳ್ತಿದ್ದೀವಿ. ಆದ್ರೆ ಜೈನ, ಬೌದ್ಧ, ಸಿಖ್ ಇದೇ ತರ ಒಂದು ಪಾರ್ಸಿ ಅಂತಕ್ಕಂಥದ್ದು ಒಂದು ಹಿಂದೂ ಧರ್ಮ ಇದೆ. ಅದು ಹಿಂದೂ ಧರ್ಮ. ಪಾರ್ಸಿ ಧರ್ಮ ಅಂದ್ರೆ ಸ್ವಯಂ ಹಿಂದೂ ಧರ್ಮ ಇದ್ದಾಗೆ. ಆ ಜನಾಂಗದಲ್ಲಿ ಮದುವೆ ಆಗಿ ಇವರು ವಿದೇಶದಲ್ಲಿ ಇದ್ದಾಗ ಇವ್ರಿಗೆ ದೇಶದ ಕನಸನ್ನೇ ಕಂಡಿಲ್ಲ, ನಾನು ಈ ದೇಶಕ್ಕೆ ಪ್ರಧಾನಿ ಆಗ್ತೀನಿ ಅಂತ. ಇವ್ರ ತಾಯಿ ಸತ್ತ ಮೇಲೆ ಅವ್ರ ತಾಯಿ ಚಿತೆ ಇಡಕ್ ಬಂದ್ರು, ಅಧಿಕಾರ ವಹಿಸ್ಕೊಂತಾರೆ. ಅವ್ರ ತಾಯಿ ಚಿತೆ ಇಟ್ಟ ನಂತರ ತಮಿಳುನಾಡಿನ ಪೆರಂಬೂರಿನಲ್ಲಿ ಕುತಂತ್ರಿಗಳ ಕೈಗೆ ಇವರು ದೇಹ ಛಿದ್ರ ಛಿದ್ರ ಆಗಿ ಪೆರಂಬೂರಿನಿಂದ ಇವರ ಜ್ಯೋತಿಯನ್ನು ತರ್ತಾರೆ. ನಿಜವಾಗ್ಲೂ ಇಂಥ ಮಹಾನ್ ನಾಯಕರು ಯಾವನಾಗ್ಲಿ ಹೇಳಿ, ರಾಜೀವ್ ಗಾಂಧಿ ಇಷ್ಟು ದುಡ್ಡು ಮಾಡಿ ರಾಜೀವ್ ಗಾಂಧಿ ಅವರು ಸತ್ತಿದ್ದಾರೆ, ಇಷ್ಟು ಫ್ಲಾಟ್ ಇದ್ದಾವೆ, ಅವರು ಇಷ್ಟಿದ್ದಾರೆ. ರಾಹುಲ್ ಗಾಂಧಿ ಮನೆ ಬಿಟ್ಟು ಬರುವಾಗ ನಮ್ಗೊಂದು ಸ್ವಂತ ಮನೆ ಇಲ್ಲ ಅಂತ ಹೇಳಿ ಕಣ್ಣೀರು ಹಾಕೊಂಡ್ಬರ್ತಾರಲ್ಲ, ಅದು ನಮ್ಮ ಕಾಂಗ್ರೆಸ್ಸಿನ ಹೆಮ್ಮೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. Thank you.